Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಕೆಲವು ತಿಂಗಳ ಹಿಂದೆ ಈ ಮೈಕ್ರೋ ಫಿನಾನ್ಸ್ ಅವ್ರ ಹಾವಳಿ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಆಗ ಸರ್ಕಾರ ಒಂದಷ್ಟು ಲಗಾಮ್ ಹಾಕಿತ್ತು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ತಂದು. ಸ್ವಲ್ಪ ಮಟ್ಟಿಗೆ ಅದು ಸರಿ ಹೋಗಿದೆಯೇನೋ, ನಿಂತಿದೆಯೇನೋ ಅಂತ ಭಾವಿಸಲಾಗ್ತಾ ಇತ್ತು. ಬಟ್ ಮೈಸೂರಿನಲ್ಲಿ ಸಿಎಂ ತವರು ಕ್ಷೇತ್ರದಲ್ಲಿ ಮೈಕ್ರೋ ಫೈನಾನ್ಸ್ ನ ಹಾವಳಿ ನಿಂತಿಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಸಾಲ ಮರುಪಾವತಿಸದ ರೈತನ ಮನೆ ಜಪ್ತಿ ಮಾಡಲಾಗಿದೆ. ಸಾಲದ ಕಂತು ಕಟ್ಟಿಲ್ಲ ಅಂತ ಮನೆಯನ್ನ ಜಪ್ತಿ ಮಾಡಿದ್ದಾರೆ ಸಿಬ್ಬಂದಿ. nanjanagudu ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಕಾಲಾವಕಾಶ ಕೇಳಿದ್ರೂ ಕೂಡ ಸ್ಪಂದಿಸದ ಫೈನಾನ್ಸ್ ನ್ಯಾಯಾಲಯದ ಆದೇಶ ತಂದು ಜಪ್ತಿ ಮಾಡಿದ ಸಿಬ್ಬಂದಿ. ಮನೆ ನಿರ್ಮಾಣಕ್ಕೆ 2.70 ಲಕ್ಷ ಸಾಲ ಪಡೆದಿದ್ದ ಕುಟುಂಬ. ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ಸಾಲ ಪಡೆದಿದ್ದ chinnaswamy 19 ಕಂತುಗಳಲ್ಲಿ 1,89,000 ರೂಪಾಯಿ ಸಾಲ ಮರು ಪಾವತಿಸಿದ್ದ ಕುಟುಂಬ. chinnaswamy ಪತ್ನಿ ಸಹ ಫೈನಾನ್ಸ್ ಕಂಪನಿಯಲ್ಲಿ ಸಾಲ ಪಡೆದಿದ್ರು. ಮನೆ ಸಾಲವನ್ನ ಗುಂಪು ಸಾಲಕ್ಕೆ ವಜಾ ಮಾಡಿಕೊಂಡಿದ್ದಾರೆ ಅಂತ ಇದೀಗ ಆರೋಪಿಸಲಾಗ್ತಾ ಇದೆ. ಸಾಲ ಮರುಪಾವತಿಗಾಗಿ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಕಾಲಾವಕಾಶ ಕೋರಿದ್ರೂ ಮನೆ ಜಪ್ತಿ ಮಾಡಿದ್ದಾರೆ ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸೊ ಇತ್ತೀಚೆಗೆ ನಿಮಗೆ ನೆನಪಿರ್ಬೋದು, ತುಂಬಾ ಆತ್ಮಹತ್ಯೆ ಕೇಸಸ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇತ್ತು. ಹಾಗಾಗಿ ಇವರಿಗೆಲ್ಲ ಒಂದು ಲಗಾಮ್ ಹಾಕಬೇಕು ಅಂತ ಮೈಕ್ರೋ ಫೈನಾನ್ಸ್ ಕಂಪನಿಯವರಿಗೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದಿದ್ರು. ಮನೆ ಹತ್ರ ಹೋಗಂಗಿಲ್ಲ, ಟೈಮಿಂಗ್ಸ್ನ ಫಿಕ್ಸ್ ಮಾಡಿದ್ರು, ಈ ಥರದ್ದೆಲ್ಲಾನು. ಬಟ್ ಹಾಗಿದ್ರೂ ಕೂಡ ಕೆಲವು ಕಡೆಯಲ್ಲಿ ಮನೆ ಜಪ್ತಿವರೆಗೂ ಬಂದು ನಿಂತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೋರ್ಟ್ ಮುಖಾಂತರವಾಗಿ ಆದೇಶ ತಂದು ಮನೆ ಜಪ್ತಿ ಮಾಡಿರೋದು. ಅದಕ್ಕೆ ಈಗ ಅಳಲು ತೋಡ್ಕೊಳ್ತಾ ಇದ್ದಾರೆ ರೈತರು. ನಾವು ಎಷ್ಟು ಮನವಿ ಮಾಡಿಕೊಂಡ್ರು ಕೂಡ ಒಂದು ಕಿಂಚಿತ್ತೂ ಕೂಡ ಕನಿಕರ ಅನ್ನೋದು ಇಲ್ದೇನೆ ನಡ್ಕೊಂಡಿದ್ದಾರೆ. ನಮಗಿದಕ್ಕೆ ಸಂಬಂಧಪಟ್ಟಂತೆ ಅವಕಾಶವನ್ನ ಮಾಡ್ಕೊಡಿ, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀವಿ, ಬಟ್ ನಮಗೊಂದು ಸ್ವಲ್ಪ ಅವಕಾಶ ಬೇಕು, ಕಾಲಾವಕಾಶ ಬೇಕು ಅಂತ ಈಗ ಪತ್ರ ಬರೆದಿದ್ದಾರೆ.
ಈಕ್ವಿಟಸಲ್ಲಿ ವಜನ ಆಗಿತ್ತಲ್ಲ.
ನಾನು ಏನಪ್ಪ ಅಂದರೆ, ಕಂದೇಗಾಲ ಗ್ರಾಮದ ಚಿನ್ನಸ್ವಾಮಿನವರು 2023ರಲ್ಲಿ ಸಾಲ ತಗೊಂಡಿದ್ದಾರೆ ಇಕ್ವಿಡ್ ಫೈನಾನ್ಸಿಯಲಲ್ಲಿ. ಸಾಲ ತಗೊಂಡು ಈಗಾಗಲೇ ಅವರು ಹಲವಾರು ಕಂತು ಕಟ್ಟಿದ್ದಾರೆ. ಇನ್ನೂ ಕೆಲವು ಕಂತು ಉಳಿಕೆ ಇದೆ. ಅದು ಸಂಬಂಧಪಟ್ಟಾಗ ಕೂಡ ಅವರು ನಾವು ಕಟ್ತೀವಿ ಅಂತ ಕೂಡ ಸಂಬಂಧಪಟ್ಟ ದಂಡಾಧಿಕಾರಿ ತಹಸೀಲ್ದಾರ್ ಹತ್ರ ಕೂಡ ಮಾತಾಡಿದ್ರು. ಆದರೂ ಕೂಡ ಏಕಾಏಕಿ ಯಾವುದೇ ನೋಟಿಸ್ಗಳನ್ನ ಕೂಡ ಮಾಡದೆ ಈ ಫೈನಾನ್ಸಿಯಲ್ ಏನು ಮೈಕ್ರೋ ಫೈನಾನ್ಸಿಯಲ್ ಉಡ್ತ್ಕೊಂಡಿವೆ ಇವತ್ತು ಬಂದು ಅವ್ರ ಮನೆನ ನಿನ್ನೆ ಸೀಜ್ ಮಾಡಿ ಅಟ್ಲೀಸ್ಟ್ ಅವ್ರ ಮನೆಯವರು ಯಾರೂ ಇಲ್ಲ, ಎಲ್ಲ ಕೂಲಿಗೆ ಹೋಗಿದ್ದಾರೆ, ಮನೆಯನ್ನು ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿ ಬೀಗ ಹಾಕಿ ಹೋಗಿದ್ದಾರೆ. ಬೀಗ ಹಾಕೋದ ಅನಂತರ ಏನಾಗಿದೆ ಅಂದ್ರೆ, ಪಾಪ ಅವರು ಮಲಿಕಳಕ್ಕೆ ಮನೆ ಇಲ್ಲ, ಆ ಕಂದೆಗಾಲದ ದೇವಸ್ಥಾನದ ಮುಂದೆ ಮಲಗಿದ್ದಾರೆ ರಾತ್ರಿ ಎಲ್ಲ. ಈ ರೀತಿ RBI direction ಇದೆ, ರಾಜ್ಯ ಸರ್ಕಾರ ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ, ಯಾವುದೇ ಮೈಕ್ರೋ ಫೈನಾನ್ಸಿಯಲ್ಗಳು ರೈತರಿಗೆ ಯಾರು ಸಾಲಗಾರರು ಇದ್ದಾರೆ, ಸಾಲ ತಕೊಂಡಿದ್ದಾರೆ, ಅವ್ರಿಗೆ ಯಾವುದೇ ಕಿರುಕುಳ ಆಗ್ಲಿ ತೊಂದರೆ ಕೊಡಬಾರ್ದು ಅಂತ ಆದೇಶ ಇದ್ರೂ ಕೂಡ ಈ ಈಕ್ವೇಟ್ ಫೈನಾನ್ಸಿಯಲ್ ಅಂತ ಏನಿದೆ ಮೈಕ್ರೋ, ಇವರು ತುಂಬಾ ತೊಂದರೆ ಕೊಟ್ಟು ಅವರು ಸೂಸೈಡ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ, ಸೊ ಆಗಿದ್ದಾರೆ. ಇಂಥ ಪರಿಸ್ಥಿತಿಲಿ ಇಷ್ಟೆಲ್ಲ ಇದು ಒಂದೇ ಅಲ್ಲ, ಇಡೀ ಕರ್ನಾಟಕದ ಆದ್ಯಂತ ಮೈಕ್ರೋ ಫೈನಾನ್ಸಿಯಲ್ಗಳು ತೊಂದರೆ ಕೊಟ್ಟು ಕೊಟ್ಟು ಇವತ್ತು ಸುಮಾರು 63 ಕೇಸ್ಗಳು ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್.
ನಾನು 2023ರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸ್ನಲ್ಲಿ 2,70,000 ಸಾಲ ಪಡೆದಿದ್ದು. ಅದಕ್ಕಾಗಿ 19 ತಿಂಗಳು ಡ್ಯೂ ಇದೆ ಅಂತೇಳಿ 19 ತಿಂಗಳು ಕಂತು ಕಟ್ಟಿದ್ದು. 9 ತಿಂಗಳು ಡ್ಯೂದ ಗುಂಡ್ಲುಪೇಟೆ ಶಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು 69,000ನ. ಇವರು ನೋಟಿಸ್ ಕಳಿಸಿದ್ರು, ಒಂದು ನೋಟಿಸ್ ಕಳಿಸಿಲ್ಲ ಅಂತೇಳಿ ನಿನ್ನೆ ಬಂದ್ಬಿಟ್ಟು ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ನಮ್ಮ ತಾಯಿಯವರೆಲ್ಲ ಕೂಲಿಗೆ ಹೋಗಿದ್ರು, ನಾನು ಕೂಲಿ ಕೆಲಸ ಮಾಡ್ತಿದ್ದೆ ಮೈಸೂರಲ್ಲಿ. ಏಕಾಏಕಿ ಬಂದಿದ್ರು, ಸೀಜ್ ಮಾಡಿಬಿಟ್ಟು ಮತ್ತೆ ಬಂದೆಲ್ಲ ಕೇಳಿದಾಗ ಬೆಳಿಗ್ಗೆ ಆಗೋದೇ ಇಲ್ಲ ಅಂತೆಲ್ಲ ಹೇಳಿ ಈಗ ನಮ್ಮ ಕುಟುಂಬ ಬೀದಿಗೆ ಬಂದಿದೆ ಸರ್. ಇದೇ ಥರ ಆದರೆ ನಾನು ಎಲ್ಲೋಗಿ ಬದುಕೋದು? ಇದಕ್ಕೆ ಸ್ವಲ್ಪ ಅವಕಾಶ ಮಾಡಿ ನನಗೆ ಕಾನೂನು ಪ್ರಕಾರವಾಗಿ ನನಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಂಡು. ನಾನು 2023ರಲ್ಲಿ ಎಕ್ವಿಟಾಸ್ ಎಂಬ ಫೈನಾನ್ಸ್ನಲ್ಲಿ 2,70,000.
ಈಗ ಏನು ಕಂದೇಗಾಲ ಅಂತಕ್ಕಂಥ ಗ್ರಾಮದಲ್ಲಿ chinnaswamy ಅಂತಕ್ಕಂಥ ವ್ಯಕ್ತಿ ವಿಕ್ಟಾಕ್ಸ್ ಅಂತ ಫೈನಾನ್ಸ್ nanjanagudu ಈ ಫೈನಾನ್ಸ್ ಅಲ್ಲಿ ಸಾಲ ಪಡೆದಿದ್ದು, ಗೃಹ ಸಾಲ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸುಮಾರು 19 ಕಂತುಗಳ EMIಗಳಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ ಬಂದಿದ್ದಾರೆ. ಆ ಕ್ಲಿಯರ್ ಮಾಡ್ಕೊಂಡಿರೋ ಕಂತಲ್ಲಿ 9 ಕಂತುಗಳನ್ನ ಡಿವ್ ಇದೆ ಅಂತೇಳಿ ಅವರ ಏನು ಮಿಸಸ್ ಇದ್ದಾರೆ, ಅವರು ಕೂಡ ಗುಂಡ್ಲುಪೇಟೆ ಒಂದು ವಿಕೆಟೆಕ್ಸ್ ಒಂದು ಸಂಘದಲ್ಲಿ ಗುಂಪು ಸಾಲ ಅಂತ ಹೇಳಿ ತಗೊಂಡು ಪಡ್ಕೊಂಡಿದ್ದಾರೆ. ಆ ಗುಂಪು ಸಾಲಕ್ಕೋಸ್ಕರ ಈ ಹೌಸಿಂಗ್ ಲೋನ್ ಏನ್ ಕೊಟ್ಟಿದ್ದಾರೆ ನಂಜನಗೂಡಿನವರು, ಆ ಲೋನ್ ಅಮೌಂಟ್ ಅನ್ನ ಗುಂಡ್ಲುಪೇಟೆ ಶಾಖೆ ಇರ್ತಕ್ಕಂಥವ್ರು ಆ ದುಡ್ಡನ್ನ ಕಟ್ ಮಾಡಿ ಈ ಪಾಪ ಈ chinnaswamy ಏನಕ್ಕಂತ ವ್ಯಕ್ತಿಯ ಯಾವುದೇ ಒಂದು ಸರ್ಕಾರದ ಆದೇಶಗಳನ್ನ, ಸರ್ಕಾರ ಕೊಟ್ಟಿರ್ತಕ್ಕಂಥ ಯಾವುದೇ ತರದ ರೂಲ್ಸ್ಗಳನ್ನ ಬದಿಗೊತ್ತಿವರು ಏಕಸೌಮ್ಯ ತಾರತಮ್ಯ ಮತ್ತೆ ದರ್ಪಗಳನ್ನ ತೋರಿಸ್ತಕ್ಕಂಥ ಫೈನಾನ್ಸ್ ವಿರುದ್ಧ ಈಗಾಗಲೇ ಸಾಕಷ್ಟು.